ಹೆಸರಾಂತ ಕೈಗಾರಿಕೋದ್ಯಮಿ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ ರುದ್ರೇಗೌಡರ 75ನೇ ವರ್ಷದ ಜನ್ಮದಿನದ ಅಂಗವಾಗಿ ಜನವರಿ 27ರಂದು ಅಮೃತಮಯಿ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. shivamogga ದ ಸರ್ಜಿ ಕನ್ವೆನ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮಕ್ಕೆ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿ ಶಿವರಾಜ್ ವಿ ಪಾಟೀಲ್ ಆಗಮಿಸಲಿದ್ದಾರೆ. ಉದ್ಘಾಟನೆಯನ್ನ ಮಾಜಿ ಮುಖ್ಯಮಂತ್ರಿ yadiyurappa ನೆರವೇರಿಸಲಿದ್ದಾರೆ. ಗೌಡರ ಬದುಕು ಸಾಧನೆ ಕುರಿತಾಗಿ ಎಸ್ ರುದ್ರೇಗೌಡ the iron ಪುಸ್ತಕವನ್ನ ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿ ಬಿಡುಗಡೆ ಮಾಡಲಿದ್ದಾರೆ ಎಂದು ಮಾಧ್ಯಮದ ಜೊತೆ ಮಾತನಾಡಿದ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಡಿಜಿ ಬೆನಕಪ್ಪ ಮಾಹಿತಿ ನೀಡಿದರು. ಈ ವೇಳೆ ಡಾಕ್ಟರ್ ಧನಂಜಯ ಸರ್ಜಿ ಸಹ ಮಾಹಿತಿ ನೀಡಿದರು.
ಮಲೆನಾಡಿನ ಹೆಸರಾಂತ ಕೈಗಾರಿಕೋದ್ಯಮಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿರುವ ಶ್ರೀ ಎಸ್ ರುದ್ರೇಗೌಡರು ಚನ್ನಗಿರಿ ತಾಲೂಕಿನ ಪುಟ್ಟ ಗ್ರಾಮದ ಲಿಂಗದಲ್ಲಿ ಹುಟ್ಟಿದಂಥವರು. 1950ನೇ ಇಸ್ವಿ 9ರಂದು ಜನಿಸಿದ ರುದ್ರೇಗೌಡರಿಗೆ ಇದೇ 9ನೇ ತಾರೀಕಿಗೆ 74 ವರ್ಷ ತುಂಬಿ 75ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇಡೀ ದಿನ ಆ ದಿನ ಅವರಿಗೆ ಒಂದು ಜನ್ಮದಿನ ಪ್ರಯುಕ್ತ ಹಾಗೂ ಇತರೆ ಇತರೆ ವಿಷಯಗಳನ್ನು ಗಮನಿಸಿ.
ಒಂದು ಪ್ರೀತಿಯ ಆಗರ. ರುದ್ರೇಗೌಡರು ಅಂದ್ರೆ ಒಂದು ಕಲ್ಪವೃಕ್ಷ ಇದ್ದಾಗೆ, ರುದ್ರೇಗೌಡರು ಅಂದ್ರೆ ಒಬ್ಬ ಕಾಮಧೇನು ಇದ್ದಾಗೆ, ರುದ್ರೇಗೌಡರು ಅಂದ್ರೆ ಒಂದು ಜೀವನದಿ ಇದ್ದಾಗೆ, ರುದ್ರೇಗೌಡರು ಅಂದ್ರೆ ನಿಜವಾಗ್ಲೂ ಒಂದು ಅಮೃತಕ್ಕೆ ಸಮ, ಅಮೃತಮಹಿ. ಅವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಅಮೃತಮಹಿ ಅನ್ನೋ ಕಾರ್ಯಕ್ರಮವನ್ನ ಜನವರಿ 27ನೇ ತಾರೀಕು ಸರ್ಜಿ ಕನ್ವೆನ್ಷನ್ ಹಾಲಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅವತ್ತಿನ ದಿನ 3 ಗೋಷ್ಠಿಗಳು ಆಗ್ತದೆ. ಬೆಳಗಿನ ಹೊತ್ತು ಪರಿಸರ.